ನಾಗಿಣಿ ಅವರು ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ಕನ್ನಡ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ ಶ್ರೀಮತಿ ಅನು ನಾಗಿಣಿರವರಿಗೆ. ಶ್ರೀಮತಿ ಪೂರ್ಣಿಮಾರವರು ಸೂತ್ರದ ಚಿತ್ರಕಲೆ ಪ್ರದರ್ಶನವನ್ನು ನೀಡಿದವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಶ್ರೀಮತಿ ಅನು ನಾಗಿಣಿ, ಅಭಿನಂದನೆಗಳು. ಜೋರಾದ ಚಪ್ಪಾಳೆ ಬರಲಿ. ಇವರ ಸೇವೆಗಾಗಿ ಕನ್ನಡ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಶ್ರೀಮತಿ ಪೂರ್ಣಿಮಾ ರವರನ್ನ ವೇದಿಕೆಗೆ ಬರಮಾಡಿಕೊಳ್ತೇವೆ. ನಮ್ಮ ಮೈಸೂರಿನ ಪ್ರತಿಭೆ, ಸೂತ್ರದ ಚಿತ್ರಕಲೆ ನೋಡಿದ ತಕ್ಷಣ ಎಷ್ಟು ಪಟಪಟ ಅಂತ ಮಾಡ್ ತುಂಬಾ ಸುಲಭ ಅಂತ ತ್ಯಾಗರಾಜ್ ಸರ್ ಅವರು. ತ್ಯಾಗರಾಜ್ ಸರ್ ಅವರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರಿನ ಉಪಾಧ್ಯಕ್ಷರು, ಸುಮಾರು ಐನೂರಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡಿದ್ದಾರೆ. ಇವರ ವಿಶೇಷತೆ ಅಂತ ಹೇಳಿದ್ರೆ, ಇವರಿಗೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಬಂಧುಗಳೇ, ಇವರು ಬರೋಬ್ಬರಿ ಒಂಬತ್ತು ತೊಂಬತ್ತೊಂಬತ್ತು ಬಾರಿ ರಕ್ತದಾನ ಮಾಡಿದ್ದಾರೆ. ಸೆಂಚುರಿಯನ್ನು ಕೂಡ ಸದ್ಯದಲ್ಲೇ ಬಾರಿಸ್ತಾ ಇರುವಂತಹ ಅತ್ಯಂತ ಹೆಮ್ಮೆಯ ಕನ್ನಡಿಗ ತ್ಯಾಗರಾಜ್ ರವರಿಗೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಅಭಿನಂದನೆಗಳು ಸರ್. ಶ್ರೀ ಟಿ ಸತೀಶ್ ಜವರೇಗೌಡರವರು ಆಸೀನರಾಗಿ ಗೌರವವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅವರ ಜೊತೆಯಲ್ಲಿ ಹಾಡಿರುವ ಮೈಸೂರು ಪ್ರತಿಭೆ ಜಯಂತಿ ಭಟ್ ಅವರು ಇತ್ತೀಚೆಗಷ್ಟೇ ಐನೂರನೇ ಕಾರ್ಯಕ್ರಮ ದುಬೈನಲ್ಲಿ ನಡೆದಾಗ ಆ ದುಬೈನಲ್ಲೂ ಕೂಡ ಇವರ ಸಂಗೀತ ಸಾರಥ್ಯದಲ್ಲಿ ಸಂಗೀತ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳಿದ್ರೆ, ಕನ್ನಡಕ್ಕಾಗಿ ಅವರ ಅಭಿಮಾನ, ಅವರ ಪ್ರೀತಿ, ಅವರ ಕಾಳಜಿ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ಮೈಸೂರು ಪ್ರತಿಭೆಗೆ ಮೈಸೂರು ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ನಾಗಿಣಿ ಅವರು ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ.
ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ ಶ್ರೀಮತಿ ಜಯಂತಿ ಭಟ್ ರವರಿಗೆ.
ಕನ್ನಡ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ ಶ್ರೀಮತಿ ಅನು ನಾಗಿಣಿರವರಿಗೆ.
ಧನ್ಯವಾದಗಳು. ಕುಮಾರಿ ಭೂಮಿಕಾರವರು ಆಸೀ.